ಆತನವ ಎಲ್ಲ ಅಡಿಗೆ ಮಾಡೋದೀಗ. ಹೋಳಿಗೆ ಆತ, ಅನ್ನ ಆತ, ಮತ್ತು ಗೋಧಿ ಹುಗ್ಗಿ ಇನ್ನೊಂಚೂರು ಒಲಿ ಮ್ಯಾಗ ಇರ್ಲಿ ತಡಿ, ಬಿಸಿ ಇತ್ತಂದ್ರೆ ಉಣ್ಣಾಕ ರುಚಿ ಅನಿಸ್ತತಿ. ಮತ್ತೆ ಇನ್ನೇನು ಮಾಡೋದೈತೆ ಕಮಲವ?
ಅತ್ತಿಯರ ಇನ್ನೂ ಇದು ಮಾಡ್ಬೇಕ್ರಿ ಎಲ್ಲ. ಇವನ್ನ ಕಾಯಿಪಲ್ಯ ಭಾಳ ಇದ್ದವು ರೀ, ಇವನ್ನ ಕಡ್ಲೆಕಾಳು ನೆನೆಸಿ ಇಟ್ಟಿದ್ದೆ ರೀ, ಅದೊಂದು ಪಲ್ಯ ಮಾಡ್ಬೇಕ್ರಿ. ಇದ್ರ ಅನ್ನಕ್ಕೆ ಆಕೈತಿ, ಚಪಾತಿಗೆ ಆಗುವಂಗೆ ಮಾಡಾಕತ್ತೇನು ರೀ ಅತ್ತಿಯರ. ಇನ್ನು ಇದನ್ನ ನುಗ್ಗಿಕಾಯಿ ಅದಾವ ರೀ, ಒಂದು ಸ್ವಲ್ಪ ಬ್ಯಾಳಿ ಹಾಕಿ ಸಾರು ಮಾಡ್ಬೇಕ್ರಿ ಅತ್ತಿಯರ. ಆತ್ರಿ, ಇನ್ನೇನು ಹೋಳ್ಗಿನ ಆತು, ಗೋಧಿ ಹುಗ್ಗಿ ಆತು, ಮತ್ತು ಉಪ್ಪಿನಕಾಯಿ ಬೇಕಂದ್ರೆ ಬೇ ಇದನ್ನ ಚಪಾತಿ ಮಾಡ್ತೇನೆ ಅಂದೆ, ನಾವಲ್ಲಿ ನೀವಲ್ಲಿ ಆತಾರ್ರಿ ಅತ್ತಿಯರ. ಅದಕ್ಕೆ ಹೆಂಗೆ ಮಾಡೋಣ್ರಿ?
ಆಗ ಯವ್ವ ಏನು ಚಪಾತಿ ಮಾಡ್ತಿ ಬಿಡು, ಮುಂಜಾನೆ ಲೇಟಾಗಿ ಶಾವ್ಗಿ ಮತ್ತು ಅದು ಸಿಹಿ ತಿಂತೇವಿ, ಮತ್ತು ಗೋಧಿ ಹುಗ್ಗಿ ಮತ್ತು ಹೋಳಿಗೆ ಐತಿ, ಏನಂತ ತಿಂತಾರ? ಬ್ಯಾ ಬಿಡು, ಬೇಕಂದ್ರೆ ರಾತ್ರಿ ನಾಲ್ಕು ಬಿಸಿ ಚಪಾತಿ ಮಾಡ್ರಿ ಅಂತದ ಪಲ್ಯ ಮಾಡ್ತಿ ಅಂತೀಯಲ್ಲ, ಚಲೋ ಆಕತ್ತ ನಾ ಅನ್ನಕ್ಕೆ ಅದೆಲ್ಲ ಹೊಂತತೆ ಅದು. ಬೇಕಂದ್ರೆ ರಾತ್ರಿ ನಾಲ್ಕು ಚಪಾತಿ ಮಾಡ್ಕೊಡ್ರಿ ಅಂತ ಬಿಸಿಯವು. ಈಗ ಸಾಕ ಇಷ್ಟ.
ಅಷ್ಟು ಮಾಡೋಣ ರೀ ಅತ್ತಿಯರ. ಇದು ಗೋಧಿ ಹುಗ್ಗಿದ ಇಳು ಬಿಡ್ಲೇನ್ರಿ ಅತ್ತಿಯರ, ಆಮೇಲೆ ಕಿಚ್ಚಿರ್ತೈತಿ, ಬಿಸಿ ಗಿಡಕ್ಕೆ ಬರ್ತೈತಿ. ಈಗ ಇದನ್ನ ಮಾಡ್ಬಿಡ್ತೇನೆ ರೀ ನಾನು, ಸ್ವಲ್ಪ ಕಾಳು ಪಲ್ಯ ಇದನ್ನ ಮಾಡ್ಬೇಕ್ರಿ, ಸಾರು ಒಂದು ಮಾಡ್ಬೇಕ್ರಿ ಅತ್ತಿಯರ. ಅತ್ತಿಯರ ಎರಡು ಹೊತ್ತಿಗೆ ಆಗುವಂಗೆ ಮಾಡೇನ್ರಿ ಸಾರು. ಚು ಇದು ಸಾಕಲ್ರಿ ಅತ್ತಿಯರ, ಇಷ್ಟು ಮಂದಾಗಿರ್ಲಿ, ತೀರ ಅಳಕ ನೀರ್ಗತೆ ಆದ್ರೆ ಚಲೋ ಆಗೋದಿಲ್ಲ ರೀ ಸಾರು. ಇಷ್ಟು ಮಂದಾಗಿರ್ಲ ರೀ ಅತ್ತಿಯರ?
ಹ್ಞೂ ಇಷ್ಟಿರ್ಲ ಅಂತ ಘಮ ಘಮ ಅನ್ನಕತ್ತೈತಿ ನೋಡಿ, ಅಂತ ಚಲೋ ಆಗೈತಿ. ಮೊನ್ನೆ ಮನಿ ಮಸಾಲೆ ಮಾಡಿದ್ರಲ್ಲ ಅದನ್ನ ಇದು ಆತ ನೀನು ಮಾಡ್ಬೇಕು. ಮಸಾಲೆನ ಮಾಡ್ತೀನಿ ಅಂದ್ರಿ, ಮತ್ತೆ ನಾ ಊರಿಗೆ ಹೋದ ಮಾಡಿರೇನೆ?
ಇಲ್ರಿ ಅತ್ತಿಯರ, ನಾವೇನು ಮಾಡಿಲ್ರಿ, ಇನ್ನೂ ಅದ ಇತ್ತ ಮಸಾಲೆ, ಅದು ಖಾಲಿ ಆದ್ಮೇಲೆ ಮಾಡಿದ್ರ ಆತಂತ ಬಿಟ್ಟೇವ್ರಿ ಅತ್ತಿಯರ.
ಊಟಕ್ಕೆ ದೊಡ್ಡ ತಾಟ್ ತಕೋತೇನು ನೋಡ ನೀಲ, ಮ್ಯಾಗ ಸಿಲವರ ಜರ್ಮನ್ ಡಬ್ಬ್ಯಾಗ ಅದಾವ ನೋಡ್ಬಾ, ತಕೊಂಬಿಡವ್ನ. ಹ್ಞೂ ರೀ ಅತ್ತೇರ.
ಏ ನಿನ್ನೆ ಇದಕ್ಕೆ ಸಂತಿಗೆ ಹೋದಾಗ ನಿಮ್ಮ ಅಮ್ಮಾಗ ಇದು ಅಂತಂದಾನ್ರಿ, ಬಾಳಿ ಎಲೆ ಊಟ ಅಂತೇನ, ಅಲ್ಲೇನೆ ಸಿಟ್ಯಾಗ ಕುಂತಾರಂತ, ಬಾಳಿ ಎಲೆ ತಂದೇನಿ ಅದ್ರಾಗ ಊಟ ಮಾಡೋಣಂತಾಳ ಅಂತಂದು ತಂದಾನ್ರಿ. ಮತ್ತೆ ಯಾಕೆ ತೆಗಿತಿ ಬಿಡನಿಲ್ಲ ಬೇಡ.
ಹೌದನಮ್ಮ, ನನ್ಗೆ ಗೊತ್ತಿಲ್ಲ ಬಿಡಂಗಾರ, ನಾನು ನೋಡಿಲ್ಲ. ಬೇಷಾತ್ ಬಿಡಂಗಾರ. ನೀರಾಗ ಇಡ್ಬೇಕಿತ್ತು ಅವನ್ನ, ಮತ್ತೆ ಬಾಡ್ದಂಗ ಅಕ್ಕವು ಎಲಿ.
ಇಟ್ಟೇನ್ರಿ ಅತ್ತಿಯಾರ, ದೊಡ್ಡ ಬಕೆಟ್ನ್ಯಾಗ ನೀರು ಹಾಕಿ ಇಟ್ಟೇನ್ರಿ, ಬಾಡಂಗಿಲ್ಲ ಅಲ್ರಿ ಅತ್ತಿಯಾರ.
ಹೌದನಮ್ಮ, ಆತ ಹಂಗಾರ ಬಡ ಬಡ ಅಡಿಗೆ ಮಾಡ ಕಮಲವ. ನೀ ನೀಲ ಎಲ್ಲರಿಗೂ ಊಟ ಕೊಟ್ಬಿಡುವ ನೀ ಕುಂದ್ರಿಸಿ ಸಾಲ್ಕ ಏನು ಪಡ್ಸಲೆ ಕೊಡ್ತೀಯ ಇಲ್ಲೇ ಅಡಿಗೆ ಮನ್ಯಾಗ ಕುಂತಾರ ನೋಡಿ ಕೇಳ್ರಿ. ಬಡ ಬಡ ಅವ್ರಿಗೆ ಊಟಕ್ಕೆ ಕೊಡ್ರಿ, ನೀವು ಉಣ್ರಿ. ಒಂದಿಟ್ಟು ಅಡ್ಡಾಗ್ರಿ, ಎಷ್ಟೊತ್ತನ ಮುಂಜಾನೆಯಿಂದ ಪುರ್ಸತ್ತಿಲ್ಲ ಇಬ್ರಿಗೂ.
ಹ್ಞೂ ರೀ ಅತ್ತಿಯಾರ. ಇದು ನಮ್ಮ ಅಣ್ಣಾರ ಹೆಂಡತಿ ಮಾಡ್ತಾರ್ರಿ ಅತ್ತಿಯಾರ, ಭಾರಿ ರುಚಿ ಆಕತ್ರಿ. ಒಂದಿಟ್ಟು ಆಲೂಗಡ್ಡೆ ಸ್ವಲ್ಪ ದೊಡ್ಡ ದೊಡ್ಡ ಹೆಚ್ಚಿ ಮಾಡ್ಬೇಕ್ರಿ, ಒಂದಿಟ್ಟು ಇದನ್ನ ಮಸಾಲೆ ಇದು ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಟೊಮ್ಯಾಟೊ ಒಂದು ಸ್ವಲ್ಪ ಹುರಿದು ಮಿಕ್ಸರ್ ಮಾಡಿ ಹಾಕ್ಬೇಕ್ರಿ, ಭಾರಿ ರುಚಿ ಆಕತ್ರಿ ಅತ್ತಿಯಾರ. ಇದು ನಾನು ಅವ್ರ ಮನೆ ಅವಾಗ ಯಾವಾಗ ನಡುವೊಮ್ಮೆ ಹೋಗಿದ್ದು ನೋಡ್ರಿ, ಹಾಂ ರಾಖಿ ಕಟ್ಟಕ್ಕೆ ಹೋಗಿದ್ನಲ್ರಿ ಅಣ್ಣಗೆ, ಅವಾಗ ಮಾಡಿದ್ಲು ರೀ ನಮ್ಮ ವೈನಿ, ಭಾಳ ರುಚಿ ಆಗಿತ್ತು ರೀ.
ಯಾಕಿನೂ ಒಳ್ಳೆ ಚಲೋ ಮಾಡ್ತಾವ ನಿಮ್ಮ ಅಣ್ಣನ ಹಿಂತ ಅಡಿಗೆ, ಭಾರಿ ರುಚಿ ಮಾಡ್ತಾರ ಅವರು. ಅಕ್ಕ ಅದಂಗ ಆತಲ್ಲ ಅಡಿಗೆಲ್ಲ.
ಹ್ಞೂ ನೀಲ ಅಡಿಗೆಲ್ಲ ಆತು, ಉಪ್ಪಿನಕಾಯಿ ಐತೆ ನೋಡುವ, ಮ್ಯಾಲೆ ಉಪ್ಪಿನಕಾಯಿ ತಕೋ, ಎಲ್ಲರಿಗೂ ಇದನ್ನ ಮಾಡಿ ಬಾಳೆ ಎಲೆ ಕೊಡು, ಕೊಟ್ಟು ನೀರು ತುಂಬಿಟ್ಟು ಉಷ್ಟ್ರಿಗೆ ಊಟ ಕೊಟ್ಬಿಡುವ ನೀನು. ನಾ ಇಲ್ಲೇ ನಿಂತ ಹಾಕಿ ಕೊಡ್ತೇನೆ ಕೂತ್ಕೊಂಡು.
ಇನ್ನೂ ಎಷ್ಟೊತ್ತ ಮಾಡಿ ತೋಕ, ನಾ ಎಲ್ಲರಿಗೂ ಊಟ ಕೊಡ್ತೇನೆ ತೋಕ.
ಹೊರಗೆ ಹೊಕ್ಕೇನಿ, ಎಸ್ ಹೊರ ಅಡ್ಯಾಡ್ತೀರಿ? ಇಂಥ ಆಟ ಎಲ್ಲ ತಮ್ಮನ್ ತಮ್ಮನ್ ನೀಡ್ಕೊಂಡು ಹೋಗಾಕ ಇಲ್ಲೇ ಕುಂದ್ರಿಸ್ರಿ ಅವ್ರನ್ನ. ಉಷ್ಟ್ರನು ಕುಂದ್ರಿಸಿ ಬಡ ಬಡ ಊಟಕ್ಕೆ ಹಾಕಿ ಅವ್ರ ಕಳಿಸ್ರಿ, ನೀವು ಊಟ ಮಾಡ್ರಿ. ನಾನು ಉಷ್ಟ್ರು ಕೂಡಿ ನಾವು ಹೆಣ್ಮಕ್ಳು ಊಟ ಮಾಡ್ಬಿಡೋಣಂತ.
ಅಷ್ಟ ಮಾಡ್ಬೇಕು ನೋಡ್ರಿ ಅತ್ತಿಯಾರ. ಸುಮ್ಮನೆ ತಾಟ ಆದ್ರೆ ಬೇಕಂದಿದ್ದು ತಮ್ಮಂದು ನೀಡ್ಕೊಂಡು ಹೋಗಕ್ಕೆ ಬರ್ತಿತ್ತು. ಬಾಳೆ ಎಲ್ಲಿ ಗಾಂವ್ ಹೋಗುದಿಲ್ಲ, ಇಲ್ಲೇ ಕೊಟ್ಬಿಡೋಣ ರೀ ಊಟಕ್ಕೆ ಅತ್ತಿಯಾರ.
ಅಷ್ಟು ಮಾಡೋಣ ತಗೋರ ಅಕ್ಕ. ಹ್ಞೂ, ಅಷ್ಟು ಮಾಡ್ಬಿಡ್ರಿ, ಚಿಂತ ಬಿಟ್ಟದ್ದು ಅದು ಆಕತ್ತದ. ನಾ ಹೊರಗೆ ಹೋಗಿ ಕುಂದಿರ್ತೀನಿ.
ಮತ್ತೆ ಹೊರಗೆ ಹೊರಗೆ ಹೋಗಿರಿ ಅತ್ತಿಯಾರ, ಗಂಡ್ಮಕ್ಳ ಜೊತೆ ನೀವು ಬಡ ಬಡ ಊಟ ಮಾಡ್ಬಿಡ್ರಿ.
ಬೇಡವಾ, ಗಂಡ್ಮಕ್ಳು ಊಟ ಮಾಡ್ಲ್ದ ಗಾಮ ಆಗುದಿಲ್ಲ. ನಾ ಹಿಂದಗಡೆ ಅವ್ನು ಉಣ್ತೇನಿ. ಇಬ್ರಿಗೂ ಗಂಡ್ಮಕ್ಳಿಗೆ ಅಪ್ಪ್ಯಾಗ ಲಕ್ಷ್ಮವ್ಗ ಲಕ್ಷ್ಮಿಗೆ ಕೊಡ್ತೀರ ನೋಡು, ಉಂಟಾಳೆ ನಮ್ಮ ಜೊತೆ ಉಂಟಾಳ ಕೇಳ್ರಿಕಿನ.
ಹ್ಞೂ ರೀ ಅತ್ತಿಯಾರ. ಆಕಿ ಅಡ್ಡಾಡ್ಕೊಂತ ಅದನ್ನ ಇದನ್ನ ಬ್ಯಾಡ್ಸಾಳ, ಇನ್ನು ಉಣ್ಣಂಗೆ ಕಾಣೋದಿಲ್ಲ ರೀ ಆಕಿ ನಮ್ಮ ಜೊತೆನೂ ಊಟ ಕೊಟ್ರ ಆತಕಿಗೆ.
ಯವ್ವ ಅಡಿಗೆ ಆತನ್ ಬೇ, ಊಟ ಕೊಡ್ರಿ ಬೇ, ಹೊಟ್ಟೆ ಹಸತಿ. ಏನು ಅಡಿಗೆ ಭಾರಿ ಮಾಡಿರಿ ಬಿಡಿ ಇವತ್ತು, ಅಲ್ಲಿ ತನ ವಾಸನೆ ಬರತ್ತದ ಘಮ ಘಮ.
ಯಪ್ಪ ನಿನ್ನ ಸಂಬಂಧ ನೋಡು, ಗೋಧಿ ಹುಗ್ಗಿ ಮಾಡೈತಿ, ಹೋಳ್ಗೆ ಜೀವದಿ ಹೋಳ್ಗೆ ಮಾಡ್ಸಿದ್ಲಮ್ಮ. ಸ್ವಲ್ಪ ಕಟ್ಟದು ಉದಿತ್ತು ಬ್ಯಾಳಿ ಅದು ಹಾಕಿ ಸಾರು ಮಾಡೇನಿ, ಕಾಳು ಪಲ್ಯ ಕಾಳು ಹುಳಿ ಅದನ್ನು ಮಾಡೇನಿ, ಅನ್ನ ಸಾರು ಗೋಧಿ ಹುಗ್ಗಿ.
ಆತ ಹಂಗಾರೆ ಮಸ್ತ್ ಇವತ್ತು. ಹಂಗಾರೆ ಕಾಕನ ಅಪ್ಪನ ಕರೆದು ಬಿಡ್ಲೆ, ಊಟ ಮಾಡ್ತೇವೆ ನಾವು.
ಹ್ಞೂ ಕರೆದ್ ಬಿಡು, ಅವ್ರಿಗೂ ಊಟ ಕೊಟ್ರಾತು.
ಕಾಕ ಅಪ್ಪ ಬರ್ರಿ ಊಟಕ್ಕೆ, ಅವ್ರ ಕರೆಯತ್ತಾರ. ಊಟಕ್ಕೆ ಹಚ್ಚಿರ ಬಡ ಬಡ ಕಮಲ.
ಅಡಿಗೆ ಎಲ್ಲ ಸಜ್ಜ ಐತಿ, ನೀವು ಊಟಕ್ಕೆ ಕುಂದ್ರದೊಂದ. ಇವ್ರು ಅನ್ನಾರ
ಬಂದ ಕೈಕಾಲು ಮರಿ ತಗೊಂಬರಕ್ಕೆ ಹೋಗ್ಯಾನ.
ಇಲ್ಲ, ಎಲ್ಲಾರು ಬಂದ್ರವ ಊಟಕ್ಕೆ ಹಚ್ಬಿಡು, ಎಲ್ಲ ಅದ್ರಾಗ ಹಾಕ್ಬಿಡು ಒಮ್ಮೆನಿಲ್ಲ. ಇದನ್ನ ಹೋಳ್ಗಿ ತುಪ್ಪ ಆಮೇಲೆ ಗೋಧಿ ಹುಗ್ಗಿ ಅನ್ನ ಸಾರು ಕಾಳು ಹುಳಿ ಉಪ್ಪಿನಕಾಯಿ ಎಲ್ಲ ಒಮ್ಮೆ ಹಚ್ಚಿಬಿಡು ಅಂದ್ರೆ ಉಣ್ಣಾಕ ಆಕತ್ತದ ಬಾಳೆಯಲ್ಲಿ ಒಳಗೆ.
ಹ್ಞೂ ಅಕ್ಕ, ಅಷ್ಟು ಮಾಡ್ಲ್ಯಾಕ ಹಂಗಾರ?
ಹ್ಞೂ ಅಷ್ಟು ಹಚ್ಬಿಡು ಬಡ ಬಡ.
ಅಪ್ಪ ತಗೋರ್ಪ.
ಹ್ಞೂ ಚಿಗವ, ಏನು ಭಾರಿ ಊಟ ಆತ್ ಬಿಡಿ ಇವತ್ತು ನಮ್ದು, ಭಾರಿ ಮಸ್ತ್ ಆತು ಬಾಳಿಲಿ ಊಟ.
ನೀರು ಕೊಟ್ಟೆ ಅವನಿಲ್ಲ?
ಹ್ಞೂ ಅಕ್ಕ, ನೀರು ಇಟ್ಟೆ ನಾಳಕ್ಕ, ಅಷ್ಟು ಇದು ಚರಿಗೆ ತುಂಬಿಟ್ಟೆನಕ್ಕ.
ಇನ್ನೊಟ್ಟು ಏನು ಹಾಕಂದ್ರಿ ಅನ್ನಾರ? ನಿಮಗೇನು ಹಾಕ್ಲಿರಿ ಅಪ್ಪ? ನಿನಗೆ ಪಲ್ಯ ಹೋಳ್ಗಿ ಏನು ಬೇಕು ನೋಡು, ಹುಗ್ಗಿ ಅದೈತಿ, ಏನು ಹಾಕ್ಲಿ ನೋಡು.
ಏನು ಬೇಡವ, ಎಲ್ಲ ಐತಿ ಇಲ್ಲೇ. ಅಪ್ಪಾರಿಗೆ ಕಾಕರ ಕೇಳ, ನಂಗೆ ಏನು ಬೇಡ, ಮತ್ತೆ ಹಾಕಿಸ್ಕೊತೇನೆ ಬೇಕಂದ್ರೆ. ಏ ನಮಗೂ ಬೇಡವಾ ಸಾಕು. ಒಯ್ನೇರ ಐತ್ರಿ, ನಮಗೂ ಏನು ಬೇಡ್ರಿ. ಅವಾಗ ಬೇಕಿಗೆ ಊಟಕ್ಕೆ ಹಚ್ಕೊಟ್ಟು ಬಿಡ್ಬೇಕಿಲ್ಲ.
ಊಟ ಮಾಡಂದ್ವಿ ನಿಮ್ಮ ಜೊತೆನ, ಗಂಡ್ಮಕ್ಳ ಜೊತೆ ಕುಂತ್ಬಿಡ್ರಿ ಹಚ್ಕೊಡ್ತೇವಂತಂದೆ. ವಲ್ವ ನಾನು ನಿಮ್ಮ ಜೊತೆ ಊಟ ಮಾಡ್ತೀನಿ ಅಂತಂದ್ರೆ ಹಂಗಾಗಿ ಹಚ್ಕೊಡ್ಲಿಲ್ರಿ.
ಹೌದನ, ಆತು ಹಂಗಾರ ಊಟ ಮಾಡ್ರಿ ನೀವು, ನಮ್ದು ಆತಂದ್ರೆ.
ಹ್ಞೂ ರೀ.
ಮಾಡಾಗೈತೆ ನೋಡಿ, ಮಳಿ ಎಲ್ಲಿ ಬರ್ತತೇನ.
ಹ್ಞೂ ರೀ, ಇನ್ನು ಹೊಸ ಮಳೆ ಚಲೋ ಅಲ್ಲ, ಮಾಡಾಗೈತಿ ಮಳೆ ಮಗ್ರನು ಭಾಳ ಹಾಕೈತಿ, ಅಲ್ಲೇ ಇದಾಕತೇನು ಮಳೆ ಬರ್ತತೇನು. ಇಲ್ಲ ಅರ್ಬಿ ಒಗದು ಹಾಕಿದ್ದು ಆರಿದ್ದು ಒತ್ತಂಬಂದಿಟ್ಟೇನಿಲ್ಲ.
ಅಮ್ಮನ್ ಮಡಿಸಿಟ್ಟೆ ನಾಳಕ್ಕ, ನೀ ಅಡಿಗೆ ಮಾಡತ್ತಿದ್ದಲ್ಲ, ಖಾಲಿ ನಿಂತರ ಏನು ಮಾಡೋದು ಬಿಡ ಅಂತೇಳಿ ಉಷ್ಟು ಅರ್ಬಿ ತಂದು ಎಲ್ಲ ಮಡಿಸಿಟ್ಟೆ ಅಂತ ಅಕ್ಕ.
ನಾವು ಒಳಗಿರ್ತೇವೆ, ಸಳಕ್ ಸಳಕ್ ಅಂದ್ರೆ ಗೊತ್ತಾಗೋದಿಲ್ಲ, ಅದ್ರ ಸಂಬಂಧ.
ಎಲ್ಲ ಮಸ್ತಾಗಿತ್ತು ಬಿಡ್ರಿ ವೈನಿ ಊಟ, ಅಡಿಗೆ ಭಾರಿ ಆಗಿತ್ತು.
ಆಗಿತ್ತಾರೆ ಏನಾರ?
ಯವ್ವ ಮಸ್ತಾಗಿತ್ತು ಬೇ, ಭಾರಿ ಆಗಿತ್ತು ಬಿಡು. ಮಸ್ತಾಗಿತ್ತು ಬಿಡು, ಕಾಳು ಹೋಳಿಗೆ ಅದೆಲ್ಲ ಭಾರಿ ಆಗಿತ್ತು ನೋಡು, ಹುಗ್ಗಿ ಹೋಳ್ಗೆ ಸಾರು ಅನ್ನ ಮಸ್ತಾಗಿತ್ತು. ನೀವು ಊಟ ಮಾಡ್ರಿ, ಅವನ್ ಕರೀರಿ, ಲಕ್ಷ್ಮಿ ಅದ ನೋಡು, ಊಟ ಮಾಡಿಷ್ಟ್ರು ಕುಡಿ.
ಹ್ಞೂ ರೀ, ನಾವು ಊಟ ಮಾಡ್ತೀವಿ.
ಲಕ್ಷ್ಮಿ ಮಕ್ಕೊಂಡ ಬಿಟ್ಟಾಳ, ನೀ ಜೋರ್ ಹತ್ತೈತಿಕಿಗೆ ಊಟಕ್ಕೆ ಊಟ ಮಾಡಿ ಮಕ್ಕೊಳ್ಳಿಲ್ಲ ನೋಡ ಹುಡುಗಿ.
ನಿದ್ದೆ ಅರೇ ಅತ್ಯಾರ? ಇವ ನಿದ್ದೆ ಮಾಡೋ ಮುಂದೆ ಎಬ್ಸಿದ್ರ ತಲೆ ನುಗ್ಸತ್ತಂತಾಳ, ಮಕ್ಕಳು ಬಿಡ್ರಿ. ಆಕಿ ಎದ್ದ ಮೇಲೆ ನಾ ಊಟಕ್ಕೆ ಹಚ್ಕೊಡ್ತೇನೆ ತೋರಿ. ಲೇಟಾಗಿ ನಾಷ್ಟ ಮಾಡ್ಯಾಳ, ಅದನ್ನ ಇದನ್ನ ಆ ಕುರ್ಕುರೆ ಚಿಪ್ಸ್ ಅಂತ ಎಲ್ಲ ತಿಂದಾಳ, ಎಲ್ಲಿ ಹೊಟ್ಟೆ ಸಿಬೇಕು ಇರುವಲ್ ತಕ್ಬಿಡ್ರಿ ಮಕ್ಕೊಳಕ. ಮತ್ತೆ ಅದು ಎಬ್ಸಿದ್ರ ಮತ್ತೆ ಇದು ಮಾಡತ್ತ ತಲೆನೋವು ತಲೆನೋವು ಅಂತ ಹೇಳಿ. ನಮ್ದು ಊಟ ಆದ್ಮ್ಯಾಗ ಆಕಿ ಎದ್ರ ನಾ ಹಚ್ಕೊಡ್ತೇನೆ ನಡ್ರಿ ಅತ್ಯಾರ, ನಾವು ಮಾಡೋ ಮಾಡೋನ್ ತೋರಿ.
ಬಿಸಿ ಅಡಿಗಿತ್ತು, ಊಟ ಮಾಡಿ ಮಕ್ಕಳು ಇಲ್ಲ ಹುಡುಗಿ ಹಬ್ಬದ ದಿನ ನಿದ್ ಒಳೆ ಮುಂಜಾನೆ ಹಬ್ಬ ಇದ್ರು ಬಿಟ್ಟಿಲ್ಲ, ದೌಡ್ ಎದ್ದಿತ್ತು ಪಾಪ ಓದಾಕ.
ಹ್ಞೂ ರೀ ಅತ್ತಿಯರ. ಅಲ್ಲೇ ಅಡಿಕೆ ಕೊಟ್ಟಿದ್ದೇನೆ ಇಲ್ಲ ಗಂಡು ಮಕ್ಕಳಿಗೆ?
ಹ್ಞೂ ಅಕ್ಕ, ಹಚ್ಚಿ ಟೇಬಲ್ ಮ್ಯಾಗ ಇಟ್ಟಿದ್ನ, ಅಷ್ಟು ಹಾಕೊಂಡಾರ ಅಕ್ಕ. ಎಲ್ಲಿ ನಮಗೂ ಎಲ್ಲ ಹಾಕಿ ಇಟ್ಟೇನಕ್ಕ, ಊಟ ಮಾಡಿ ಹಾಕೊಂಡ್ರತಂತೆ ಎಲಿ ಅಡಿಗೆ ಎಲ್ಲ ಬಡೆ ಸೊಪ್ಪು ಸಕ್ರೆ ಅದು.
ಬೇಸಾತ್ ಬಿಡುವ. ಅವು ಖಾರ ಅದಾವಲ್ಲ ಕಲ್ಕತ್ತೆಯಲ್ಲಿ ಅವು, ಆ, ಇದು ಆಕತಿ, ಇದಕ್ಕೆ ನಾಲ್ಗಿಗೆ ಹತ್ತಂಗ ಖಾರ ಹತ್ಬಿಡ್ತತ್ವ. ಈಗ ಚಾಪ ಕುಡ್ಯಾಕ ಚೂರು ಚೂರು ಅಂದಂಗೆ ಆಕತಿ. ಬೇಷ್ ಹತ್ ಬಿಡು, ಎದ್ದು ತೊಗೊಳಕ್ ಬ್ಯಾಸರ ಆಕತ್ ನಮಗೂ ಒಳಗಿರ್ತೈತೆ ಸಕ್ರಿ. ಬೇಷ್ ಮಾಡಿ ಹೇಳವ ಹಾಕಿದ್ರಾಗ ರುಚಿನೂ ಆಕತ್ತ, ಪಾನ್ ತಿಂದಂಗೆ ಆಕತಿ ಸಕ್ಕರೆ ಹಾಕೊಂಡ್ ತಿಂದ್ರೆ. ಅತ್ತಿಯರ ಅಡಿಗೆ ಹೆಂಗಾಗೈತ್ರಿ?
ಮಸ್ತ್ ಆಗೈತ್ವ ಅಡಿಗೆ, ಭಾರಿ ರುಚಿ ಆಗೈತೆ ಕಮಲವ. ಎಲ್ಲ ಅಡಿಗೆ ಒಳ್ಳೆ ಚಲೋ ಆಗೈತೆ ನೋಡು, ಕಾಳಾಗಿಲ್ಲ ಏನಿಲ್ಲ, ಇದು ಎಂತ ಚಲೋ ಆಗೈತೆ ನೋಡು. ಇದು ಇವಾಗ ಗೋಧಿ ಹುಗ್ಗಿ ಎಂತ ಮ್ಯಾನದಂಗ ಆಗೈತಿ, ರುಚಿ ಆಗೈತೆ ನೋಡು ತಿನ್ನಾಕ. ರುಚಿ ಭಾಳ ಆಗೈತಕ್ಕ ಗೋಧಿ ಹುಗ್ಗಿ, ಪಲ್ಯ ಆತ, ಅನ್ನ ಆತ, ಸಾರಾತ, ಹೋಳ್ಗೆ ಎಲ್ಲ ರುಚಿ ಆಗೈತಕ್ಕ ಅಡಿಗೆ.
ಓ ಹೆಂಗೆ ಆಗೈತನ ಅಂತ ಮಾಡಿದ್ದೆ, ರುಚಿ ಆಗೈತೆ. ಯುಗಾದಿ ಹಬ್ಬದ ದಿನ ಮಧ್ಯಾಹ್ನ ರೀ ಆ, ಎಲ್ಲ ಇಷ್ಟೆಲ್ಲ ಅಡುಗೆ ಮಾಡಿದ್ವಿ ನೋಡ್ರಿ. ಆ, ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಯಾವ ಥರ ಸ್ವೀಟ್ ಮಾಡಿದ್ರಿ ಯುಗಾದಿ ಹಬ್ಬಕ್ಕೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ಸ್ಗೆ ರಿಪ್ಲೈ ನಾನು ಕತೆ ಎಂಡಿಗೆ ಕೊಟ್ಟಿರ್ತೇನೆ ರೀ, ಅಲ್ಲಿ ನೋಡ್ಬೋದು ರೀ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಅತ್ತೇರ ಇನ್ನೊಂಚೂರು ಪಲ್ಯ ಅದು ಹಾಕೋತೀರೇನ್ರಿ? ಸಾರು ಅದು ಹಾಕ್ಲೇನ್ರಿ ಅತ್ತೇರ ಅನ್ನದಕ್ಕೆ ಅನ್ನಕ್ಕೆ?
ಏನು ಬೇಡವ ನನಗೆ, ನೀಲ ನೀ ಏನ್ರ ಹಾಕೋತಿದ್ರ ಹಾಕೋವ. ನಂಗೂ ಏನು ಬೇಡಕ್ಕ, ಎಲ್ಲ ಐತಿ, ಮತ್ತೆ ಬೇಕಂದ್ರೆ ಹಾಕೋತೀನಿ ಅಕ್ಕ.
ಅತ್ತೇರ ಹಾಕೋರಿ ಎಲೆ ಅಡಿಕೆ, ಇದು ಸಿಹಿ ತಿಂದೇವಿ, ಒಂಚೂರು ಹಾಕೋರಿ.
ಒಲ್ ಬಿಡವ ಎದಿಗೆ ಕುಂತಂಗಾಕತ್ತ ಅಡಿಗೆ, ಒಲ್ ಬಿಡ ಕಮಲವ್ ನೀವು ಹಾಕೋರಿ ಹಾಕೋರಿ ಅತ್ಯಾರ. ಎಲಿ ಇದೆ ಅಡಿಕೆ ಚಲೋ ಅದ ನೋಡ್ರಿ, ಹಾಕೋರಿ ಒಂದ ಒಂದ್ ಎಲಿ ಹಾಕೋರಿ ಅತ್ಯಾರ. ಸಿಹಿ ತಿಂದಿರಿ ಒಲುವದಂಗ ಆಗಿರ್ತೈತೆ ಹೊಟ್ಟೆ, ಒಂಚೂರು ಹಾಕೋರಿ.
ವ- ಹಬ್ಬ ಬಂಡ್ ಬಂಡ್ರ ಪುರ್ಸತ್ತಿರಂಗಿಲ್ಲ ನೋಡ್ಬಾ ಯವ್ವ ಎಲ್ಲಾರ. ಮುಂಜಾನಿಂದ ಮುಂಜಾನೆ ಶಾಂಗಿ ಬಸ್ತಿದ್ದಾಟೆ ಇವತ್ತು ಮಧ್ಯಾಹ್ನ ಹೋಳ್ಗೆ ಹುಗ್ಗಿ ಹಿಂಗೆ ಮ್ಯಾಗಿಂದ ಮ್ಯಾಗ ಮಾಡೋದ ಮಾಡೋದ ನೋಡಿ ಒಟ್ಟು ಅಡ್ಗಿನ.
ಹ್ಞೂ ಅಕ್ಕ, ಪುರ್ಸತ್ತಿಲ್ದಂಗ ಆಗೈತಿ. ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇವಿ, ಇಲ್ಲಿ ತನ ಆತ್ ನೋಡಕ್ಕ. ಒಂಚೂರು ಅಡ್ಡಾಗ ಹೋಗ್ರಿ, ಮುಂಜಾನೆ ದೌಡ ಎದ್ದಿರಿ ಮತ್ತು ಹೋರ್ವ. ನನಗೆ ನಿದ್ದೆ ಬಂದಿಲ್ಲ, ನಾನು ಲೇಟಾಗಿ ಎದ್ದೇನು ಮುಂಜಾನೆ, ನಾ ಕುಂದಿರ್ತೀನಿ, ಒಂಚೂರು ಅಡ್ಡಾಗ ಬಾ ಹೋಗ್ರಿ. ಏನು ಎಟ್ಟಂತ ಮಾಡ್ತೀರಿ, ಮತ್ತು ಸಂಜೆ ಮುಂದೆ ಎದ್ದು ಕಸ ಅದು ಒಡದು ದೀಪ ಅದು ಹಚ್ಚಿರಿ ಅಂತ.
ಮೂರು ಆತೇನ್ರಿ ಅತ್ತಿಯರ ಟೈಮ್, ಇನ್ನೆಲ್ಲಿ ನಿದ್ದೆ ಬಿಡ್ರಿ ಅತ್ತಿಯರ.
ಒಂಚೂರು ಹೊಳ್ಳಿ ಹೋಗ್ರಿ, ಹಂಗ ಏಕ ಅಡ್ಡಾಡೋದು ಕೆಲಸ ಅಂದ್ರೆ ತ್ರಾಸ ಆಕತ್ತೆ ಕೈಕಾಲು, ಒಂಚೂರು ಮಕ್ಕೊಂಡು ಹೇಳ್ರಿ ಸಂಜೆ ಮುಂದೆ ಮತ್ತೆ ಇದ್ದಿದ್ದ ಕೆಲಸ ಮಾಡಿರಿ ಅಂತ ಕಮಲವ.
ಹ್ಞೂ ರೀ ಅತ್ತಿಯರ, ಅಷ್ಟ ಮಾಡ್ತೀವಿ ರೀ. ಅತ್ತಿಯರ ಹಬ್ಬನು ಮುಗೀತು, ಮತ್ತು ಚಿಗವರ್ನ ಕರ್ಯಾ ಕಳ್ಸೋಣನ್ರಿ. ಮತ್ತು ಇನ್ನೊಂದು ನಾಲ್ಕೈದು ದಿನ ಉಳಿತು ಜಾತ್ರೆ, ಮತ್ತು ಹೆಂಗೆ ಮಾಡೋಣ್ರಿ, ಕೊಟ್ಟು ಕರ್ಯಾ ಕಳ್ಸೋಣನ್ರಿ?
ಹ್ಞೂ ನಾ ಕರೆ ಕಳಿಸ್ಬೇಕು. ಏನೇ ಆಕಿ ಹಬ್ಬ ಎರಡು ದಿನ ಇದ್ದ ಬರ್ತೇನೆ ಅಂದಾಳ, ಮೊದ್ಲೇ ಏನು ಅಲ್ಲಿ ಬಿಡ್ಬೆ ಚಿಗವ್ರ ಅದು ಬಂದಾರ, ಒಲ್ಲೆ ಹಬ್ಬ ಎರಡು ದಿನ ಇದ್ದಾಗ ಬರ್ತೇನೆ ಅಂತಂದಾಳ ಕಮಲವ. ಬಂದಿದ್ರು ಬೇಷ್ ಆಕಿತ್ರಿ, ಇರ್ತಿದ್ರು. ಮತ್ತೆ ಮನೆ ಅಂದ್ರೆ ಐತೆ ಐತ್ರಿ ಮಾಡೋದವ್ರನಾಗ ಏನಾರು ಬಂದಿಲ್ಲ ಅಂತಂದ್ರಿ ಅತ್ಯಾರ ಊರಾಗಿಂದ ಬಂದಾಳಂತೇವ. ಏನು ಮನ್ಯಾಗ ಗದ್ಲ ಗದ್ಲ, ಒಟ್ಟ ಆಕಿ ಹೆಣ್ಣು ಮಗಳು ಬಂದಾಳ ಬಂದಾಳ ಒಟ್ಟ ಯಾ ಊರಂದಿಲ್ಲ ಅಂತ ಹಂಗ ಬಂದ ಆರಾಮಾರಿ ಅಂತ ಸುಮ್ಮನಾಗಿ ಏನು ಮಾತಿಲ್ಲ ಕತಿ ಇಲ್ಲ ಅಂತ. ಏನು ನೋಡು ಹುಡುಗಿ ಮನ್ಯಾಗ ಎಲ್ಲಾರ ಚಲೋ ಅದಾರ, ಅದೊಂದು ಹುಡುಗಿ ಹಂಗ ಅಡ್ಡ ಹಿಡ್ಸ್ಕೊಂಡ್ ಕುಂತ್ಬಿಟ್ಟ ಅವ್ಳ ಕಮಲವ.
ಹಂಗೆಲ್ಲ ಮಾಡ್ಬಾರ್ದು ಬಿಡ್ರಿ ಅತ್ತಿಯರ. ಏನು ಮನ್ಯಾಗ ಚಲೋ ಅಲ್ರಿ ಅದು ನಿಗ್ರ. ಎಲ್ಲರೂ ಈಗ ನಮ್ಮ ಚಿಗವರ ಪಾಪ ಸುಳ್ಳು ಅನ್ನಕ್ಕೆ ಹೋಗ್ಬಾರ್ದು, ಅಷ್ಟು ಹೊಂದ್ಕೊಂಡು ಹೋಗೋವರ ಮಾಡ್ತಾರ. ನಾವು ಮತ್ತು ನಮ್ಮ ಮದುವೆ ಆಗಿದ್ನ ಬಂದಾಗಿಂದ ನೋಡಾತೇವನಿಲ್ಲ, ಇನ್ನು ನಿಮ್ದು ಈಗ ಆಗೈತೆ ಬಿಡು ಲಗ್ನ. ನಮ್ದು ಮತ್ತು ಮಕ್ಳು ಹೊಳ್ಳಿ ಮದ್ವೆ ವಯಸ್ಸಿಗೆ ಬಂದ್ರೆ ಅಷ್ಟು ನಡ್ಕೊಂತಾರ, ಹೊಂದ್ಕೊಳಕ್ಕೆ ಏನು ಬಿಡವ ಹುಡುಗಿಗೆ.
ಇರ್ತಾರ ಬಿಡಾಕ, ನಾವಂತೇವ್ ಹಂಗ ಇರ್ತಾರ ಕೆಲವೊಬ್ರು ಸ್ವಭಾವ ಬಿಡಾಕ ಅದು ಹಂಗ ಮಾಡ್ಬಾರ್ದ ಕೂಡಸ್ರ ಇದ್ರ ಮನ್ಯಾಗ. ಅವ್ರ ಮನ್ಯಾಗ ಅವ್ರ ಅವ್ವ ಅಪ್ಪಗ ಹೇಳ್ಬಿಡ್ಬೇಕು ಇವ್ರು ಸುಮ್ಮನೆ ಚಿಗವರ ಅತ್ತಿಯರು. ಹಂಗ ಹೆಂಗೆ ಹೇಳಕ್ಕಾಗತ್ವ ಏಕಾಏಕಿ, ಹೌದಿಲ್ಲ? ಅವೆಲ್ಲ ಮತ್ತೆ ಮಕ್ಳ ಮ್ಯಾಗ ಬಿರುಸ್ಬಿಡ್ತಾವು ಗಂಡು ಮಕ್ಳ ಮ್ಯಾಗ. ಹಂಗಾಗಿ ಮತ್ತೆ ಈಗ ನೋಡು, ಆ ಸೊಸಿ ಮಗನ ಮಧ್ಯೆ ಮತ್ತೆ ಹೇಳಿದ್ರೆ ಮತ್ತೆ ಜಗಳ ನೋಡವು.
ಅದು ಕರೆನೇ ಬಿಡ್ರಿ ಅತ್ಯಾರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಂದು ಕಾಲು ಪೇನ್ ಆಗಿದ್ದಕ್ಕೆ ನನಗೆ ಜಾಸ್ತಿ ಲೆಂತ್ ವಿಡಿಯೋ ಹಾಕಕ್ಕೆ ಆಗವಲ್ರಿ, ದಯವಿಟ್ಟು ಕ್ಷಮೆ ಇರಲಿ. ಆರಾಮ ಆತಂದ್ರೆ ಮತ್ತೆ ಲೆಂತ್ ವಿಡಿಯೋ ಹಾಕ್ತಾ ಹೋಗ್ತೀನಿ ರೀ. ಕಾವ್ಯ ಎಮ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಇವತ್ತು ಮದುವೆ ಆ್ಯನಿವರ್ಸರಿ ಐತಂತ್ರಿ, ಹಂಗಾಗಿ ವಿಶ್ ಮಾಡಕ ಅಂತ ಕಮೆಂಟ್ ಹಾಕಿದ್ರಿ. ಅವ್ರ ಮನೆಯವ್ರ ಹೆಸರು ಮಹಾಂತೇಶ್ ಅಂತ ಹೇಳ್ರಿ. ಕಾವ್ಯ ಮತ್ತು ಮಹಾಂತೇಶ್ ಅವರೇ, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ನಿಮ್ಮ ಬದುಕು ಸುಂದರವಾಗಿರಲಿ ರೀ, ಆಯರಿಗೆ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ನಿಮ್ಮ ಕುಟುಂಬಕ್ಕೂ ನಿಮಗೆ ಅಂತಂದ್ರೆ ರಾಯರಂತ ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ತಾಯಿಯವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಅಮ್ಮ, ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ. Rekha ಎಸ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ. ನಮ್ಮ ಬ್ರದರ್ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಹೆಸರು ಸಿದ್ದು ಅಂತ ಹೇಳ್ರಿ. ಹಾಯ್ ಸಿದ್ದು ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ, ರಾಯ ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಎಲ್ಲರಿಗೂ ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದೇ ಭಾಳ ಜನ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆ ಹಾಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. Rekha ಎಸ್ ನಾಗಶೆಟ್ಟಿ ಅನ್ನೋ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಬ್ರದರ್ಗೆ ಹಾಯ್ ಅಂತ ಕಮೆಂಟ್ ಹಾಕಿದ್ರಿ, ಹೆಸರು ಸಿದ್ದು ಅಂತ ಹೇಳ್ರಿ. ಹಾಯ್ ಸಿದ್ದು ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೇನೆ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡೋದೇ ಭಾಳ ಜನ ನೋಡಾತಿರಿ. ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಕತೆ ಹಂಗಾರ ತಿಳಿಯಂಗಿಲ್ಲ ರೀ ವಿಡಿಯೋ ಸ್ಕಿಪ್ ಮಾಡೋದ್ರಿಂದ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತಂತಂದು ತಿಳಿಸೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಬರ್ತೀವಿ ರೀ. ಮತ್ತೆ ನಮಸ್ಕಾರ ರೀ.